ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರ, ಒಂದು 2013 ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ರಿಟ್ಜ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಡೀಸೆಲ್ ಇಂಜಿನ್ ಗಾಡಿ ಇರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು ರಿಟ್ಜ್ ಕಾರ್ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಹಾಗೂ ಫೇಸ್ಬುಕ್ ಕಡೆದ ಏನಾದ್ರು ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಈ ಥರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಕಳಿಸ್ಬೇಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ರಿಟ್ಜು ಸರ್.
ಮಾರುತಿ ಸುಜುಕಿ ರಿಟ್ಜಾ?
ಹೌದು ಸರ್, ಹೌದು.
ಯಾವುದು, VXIನಾ, VDIನಾ?
VDI.
VDI diesel ಇಂಜಿನಾ?
ಹೌದು ಸರ್, ಡೀಸೆಲ್.
ಓಕೆ, ಮಾಡಲ್ ಎಷ್ಟು ಸರ್ ಇದು?
13 ಎಂಡು ಸರ್.
13ಆ?
ಹೌದು ಸರ್, ಹೌದು.
ಓಕೆ, ಓನರ್ ಎಷ್ಟು ಜನ ಸರ್?
ಓನರು ಫಸ್ಟ್ನೇ, ಸೆಕೆಂಡ್ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಬಂದು ಒಂದು ಚಿಲ್ಲರೆ ಓಡಿದೆ.
ಹಾಂ ಹಾಂ ಓಕೆ, ಇನ್ಸೂರೆನ್ಸು FC ಎಲ್ಲ ರನ್ನಿಂಗ್ ಇದಾವಾ?
ಹಾಂ. ಹೌದು ಸರ್, ರನ್ನಿಂಗ್ ಇದೆ.
ಓಕೆ.
ಇನ್ಸೂರೆನ್ಸ್ ಇನ್ನೇನೋ ಒಂದು ತಿಂಗಳೇನೋ ಇದೆ. ಬೇಕಾದ್ರೆ ಕಟ್ಟಿ ಕೊಡಿ ಅಂದರೂ ಕಟ್ಕೊಡ್ತೀನಿ, ತೊಂದರೆ ಇಲ್ಲ.
ಹಾಂ.
ಹಾಂ.
ಟೈರು ಸರ್?
ಇದೆ, ಒಂದು 60% ಇದೆ ಸರ್ ಟೈರು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಲ್ಲ?
ಹೌದು ಸರ್.
ಓಕೆ, ಏನಾದರೂ ಟಿಂಕರ್ ಕೆಲಸ ಏನಾದರೂ ಇದೆಯಾ ಸರ್?
ಹಾಂ, ಏನೂ ಇಲ್ಲ ಸರ್, ಟಿಂಕರ್ ಕೆಲಸ ಏನೂ ಇಲ್ಲ.
Engine condition?
ಹಾಂ, ತುಂಬ ಕಂಡೀಷನ್ ಆಗಿದೆ. ಬೇಕಾದ್ರೆ Garage ಅವ್ರು ಯಾರನ್ನ ಕರ್ಕೊಬಂದು ತೋರಿಸಿ ಬೇಕಾದ್ರೆ ತೊಗೊತೀನಿ ಅಂದರೂ okay.
AC? Okay, AC, power steering, power ಎಲ್ಲ ವರ್ಕಿಂಗ್ ಇದಾವಲ್ಲ ಸರ್?
ಹಾಂ, ಎಲ್ಲ ವರ್ಕಿಂಗ್ ಇದೆ sir.
Seat covers?
Seat cover ನಾನೇ ಹೊಲ್ಸಿದ್ದೀನಿ ಸರ್. ಸಬ್ಬು, ಆ್ಯಂಪು, ಊಫರು, ಸೀಟ್ ಕವರ್ ಎಲ್ಲ ನಾನೇ ರೆಡಿ ಮಾಡಿ ಒಂದು 35,000 ಎಕ್ಸ್ಟ್ರಾ ಎಲ್ಲ ನಾನೇ ಖರ್ಚು ಮಾಡಿದ್ದೀನಿ. ಹೊಸ ಬ್ಯಾಟ್ರಿ ಕೂಡ, ಹೊಸ ಬ್ಯಾಟ್ರಿ 7,500 ಕೊಟ್ಟು ಹೊಸ ಬ್ಯಾಟ್ರಿ ಹಾಕಿದ್ದೀನಿ.
ಓಕೆ, ಅಂದರೆ ಹಾಂ.
ಹ್ಞೂ.
ಓಕೆ, ಅಂದರೆ ತೊಗೊಳೋದು ಏನು ಖರ್ಚಿಲ್ಲ ಸರ್ ಗಾಡಿದು ಹಂಗಾರೆ?
ಏನೂ ಇಲ್ಲ ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನೂ ಇಲ್ಲ ಸರ್. ನನ್ನ ಹೆಸರಲ್ಲೇ ಇದೆ.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹೌದು ಸರ್, ಎಲ್ಲ ಒರಿಜಿನಲ್ ಐತೆ.
ಓಕೆ, ಈಗ ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಬಂದು ಇಲ್ಲಿ ರಾಮೋಳ್ಳಿ ನೋಡಿದಿರಲ್ಲ ಸರ್, ಇಲ್ಲಿ ದೊಡ್ಡಲ್ಮರ ಹತ್ರ.
ಬೆಂಗಳೂರಾ?
ಹಾಂ, ಹೌದು ಸರ್.
ದೊಡ್ಡ ಮಾತಾಡ್ತಾರನಾ?
ಹೌದು, ಕೆಂಗೇರಿಯಿಂದ ಬಂದರೆ ಒಂದು 6 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಏನು ಹೇಳ್ತಾರೆ ಗಾಡಿ ಪ್ರೈಸು?
ನಾನು 3.60 ಹೇಳ್ತಾ ಇದ್ದೀನಿ ಸರ್.
ಹಾಂ.
ಏನಾನ ಫೈನಲ್ ಒಂದು ಹೆಚ್ಚು ಕಮ್ಮಿ ನಿಮ್ಮ ಕಡೆಯಿಂದ ಏನಾನ ಬಂತು ಅಂದರೆ ಒಂದು 10,000 15,000ದ ಒಳಗಡೆ ನಾನು ಬಿಟ್ಕೊಂಡು ಕೊಡ್ತೀನಿ.
ಓಕೆ, ಕಮ್ಮಿ ಆಗುತ್ತಾ?
ಹೌದು ಸರ್.
ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.